Hi hello everyone, welcome back to my YouTube channel amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಆಕಾಶ್ ಅವ್ರನ್ನ ಗೌತಮ್ ಅವರು ತಪ್ಕೊಂಡು ಮುದ್ದಾಡ್ತಿರೋದನ್ನ ನೋಡಿ ಈಗ ಭೂಮಿಕಾ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಹೀಗೆ ಬಿಟ್ರೆ ಗೌತಮ್ ಅವರು ಇನ್ನ ಹೀಗೆ ಬರ್ತಾ ಇರ್ತಾರೆ ಯಾವಾಗ್ಲೂ. ಅವ್ರಿಗೆ ಏನಾದ್ರು ಮಾಡಿ ವಾರ್ನಿಂಗ್ ಕೊಡ್ಬೇಕು ಅಂತ ಭೂಮಿಕಾ ಅವರು ಮನ್ಸಲ್ಲೇ ಅನ್ಕೊಂತಾರೆ. ಆಗ ಗೌತಮ್ ಅವರು, ಯಾಕೆ ನೀವು ಇಷ್ಟೊಂದು ದೂರ ಆಗ್ತಿದ್ದೀರಾ ನನ್ನಿಂದ, ಏನಾಗಿದೆ ನಿಮ್ಗೆ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ದಯವಿಟ್ಟು ನೀವು ಇಲ್ಲಿಂದ ಹೋಗ್ತಾ ಇರಿ, ನಂಗೆ ನಿಮ್ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅಲ್ಲ ಭೂಮಿಕಾ ಅವರೇ, ನಾನು ಇಷ್ಟು ದಿವಸದಿಂದ ನೀವು ಸಿಕ್ಲಿ ಅಂತ ಎಷ್ಟು ಕಾಯ್ತಾ ಇದ್ದೆ, ಇವಾಗ ನೋಡಿದ್ರೆ ನೀವು ಈ ತರ ಹೇಳ್ತಿದ್ದೀರಲ್ಲ, ಇದು ಸರಿನಾ ಭೂಮಿಕಾ ಅವರೇ ಅಂತ ಗೌತಮ್ ಅವರು ಕೇಳ್ತಾರೆ. ಆಗ ಭೂಮಿಕಾ ಅವರು, ದಯವಿಟ್ಟು ನೀವು ಈ ತರ ಬರೋದು ಮಾತಾಡೋದು ಎಲ್ಲ ಮಾಡಬೇಡಿ, ದಯವಿಟ್ಟು ನೀವು ಇಲ್ಲಿಂದ ಹೋಗ್ಬಿಡಿ ಅಂತ ಹೇಳ್ತಾರೆ. ಯಾಕೆ ಭೂಮಿಕಾ ಅವರೇ ನೀವು ನನ್ನಿಂದ ಈ ತರ ದೂರ ಹೋಗ್ತಿದ್ದೀರಾ ಅಂತ ಕೇಳ್ತಾನೆ ಇರ್ತಾರೆ. ಆಗ ಭೂಮಿಕಾ ಅವರು, ನೀವು ನನ್ನ ಹತ್ರ 100 ಸತಿ ಕೇಳಿದ್ರು ಅಷ್ಟೇ ನನ್ನ ಉತ್ತರ, ನೀವು ನನ್ನಿಂದ ದೂರ ಇರಿ ಅಷ್ಟೇ, ದಯವಿಟ್ಟು ನನ್ನ ಉತ್ತರ ಅದೇನೆ, ದಯವಿಟ್ಟು ನನ್ನಿಂದ ದೂರ ಹೋಗ್ಬಿಡಿ, ದಯವಿಟ್ಟು ನನ್ನ ಕಣ್ಣೆ ಕಾಣಿಸ್ಕೊಂಬಿಡಿ ಅಂತ ಭೂಮಿಕಾ ಅವರು ಅಲ್ಲಿಂದ ಹೇಳ್ಬಿಟ್ಟು ಹೋಗ್ತಾರೆ. ದಯವಿಟ್ಟು ನನ್ನ ಕ್ಷಮಿಸಿ ಗೌತಮ್ ಅವರೇ ಅಂತ ಮನ್ಸಲ್ಲೇ ಅನ್ಕೊಂಡು ತುಂಬಾ ಕಣ್ಣೀರ್ ಹಾಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ನೋಡಿದ ಆನಂದ್ ಅವ್ರಿಗೆ ಗೌತಮ್ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನಾಗಿದೆ ಕಣೋ ಇವ್ರಿಗೆ, ನಾನು ಇಷ್ಟು ದೂರದಿಂದ ಇವ್ರನ್ನ ಹುಡ್ಕೊಂಡ್ ಬಂದಿದ್ರೆ ಇವ್ರು ಈ ರೀತಿ ಮಾಡ್ತಿದಾರಲ್ಲ. ಆಗ ಆನಂದ್ ಅವರು, ಏನು ಬೇಜಾರ್ ಮಾಡ್ಕೋಬೇಡ ಗೆಳೆಯ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಿನ್ನ ಒಪ್ಕೊಂಡೇ ಒಪ್ಕೊಂತಾರೆ, ನಿನ್ ಜೊತೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಕಣೋ, ನನಗೆ ನಂಬಿಕೆ ಇದೆ ಕಣೋ. ಆನಂದ್ ಅವರು ಗೌತಮ್ ಅವ್ರ ಹತ್ರ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ಗೌತಮ್ ಅವರು, ನಾನು ಈ ಊರಲ್ಲೇ ಇದ್ರೆ ಆಕಾಶ್ನ ಪದೇ ಪದೇ ನೋಡ್ಬೇಕು ಅಂತ ಅನ್ಸುತ್ತೆ ಕಣೋ, ನಾನು ಈ ಊರಿಂದ ಬಿಟ್ಟು ಎಲ್ಲಾರು ಹೊರಗಡೆ ದೂರ ಹೋಗ್ತೀನಿ ಅಂತ ಅವ್ರ ಬ್ಯಾಗು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾರೆ. ಆಗ ಆನಂದ್ ಅವರು ಒಂದ್ ಸ್ವಲ್ಪ ಯೋಚನೆ ಮಾಡು ಗೆಳೆಯ ಅಂತ ಹೇಳ್ತಾರೆ. ಇನ್ನೇನು ಸಂಜೆ ಆಗುತ್ತೆ. ಈ ಕಡೆ ಆಕಾಶ್ಗೆ ಸ್ಕೂಲ್ ಬಿಡೋ ಟೈಮ್ ಆಗುತ್ತೆ. ಅಯ್ಯೋ, ಇವತ್ತು ಅಂಕಲ್ ಹೇಳಿದ್ರಲ್ವಾ ಅವ್ರ ಮಗುನ ತೋರಿಸ್ತೀನಿ ಅಂತ ಹೇಳಿದ್ರಲ್ಲ, ಮೊದ್ಲು ಅವ್ರನ್ನ ಹುಡುಕ್ಬೇಕು, ಏನಾದ್ರು ಮಾಡಿ, ಇಲ್ಲೇ ಇದ್ರಲ್ಲ ಎಲ್ಲೋದ್ರು ಅವರು, ಕಾಣಿಸ್ತಾನೆ ಇಲ್ವಲ್ಲ ಅಂಕಲ್ ಅಂತ ಹುಡುಕ್ತಾನೆ ಇರ್ತಾನೆ. ಆಗ ಒಂದು ಹುಡುಗ ಬಂದು, ಒಂದ್ ವ್ಯಕ್ತಿ ಬಂದು ಅಲ್ಲಿ ನೀನೇನ ಆಕಾಶ್ ಅಂತ ಕೇಳ್ತಾರೆ. ಆಗ ಆಕಾಶ್, ಹೌದು ನಾನೇ ಆಕಾಶ್, ಯಾಕೆ ಅಂತ ಕೇಳ್ತಾನೆ. ಬಾ ನೀನು ಅಂತ ಕರೀತಾನೆ. ಆಗ ಆಕಾಶ್, ಈಕೆ ನನ್ನ ಫ್ರೆಂಡು ಆಕಾಶ್ ಅಂಕಲ್ ಕರ್ದಿದಾರ ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ, ಹೌದು ಬಾ, ಅವರೇ ಕರ್ದಿದ್ದು, ಬಾ ಕಾರ್ ಹತ್ತು ಅಂತ ಕರ್ಕೊಂಡು ಹೋಗ್ತಾನೆ. ಆಗ ಆಕಾಶ್ ಅಂಕಲ್ ಎಲ್ಲಿದ್ದಾರೋ ಏನೋ, ನಾನು ಕಾರ್ ಹತ್ತಿ ಅವ್ರನ್ನ ಬೇಗ ಮೀಟ್ ಮಾಡ್ಬೇಕು ಅಂತ ಹೋಗ್ತಾನೆ. ಇಲ್ಲಿ ಆಕಾಶ್ನ MLA ಅವರು ಕಡೆಯವರು ಕಿಡ್ನಾಪ್ ಮಾಡಿರ್ತಾರೆ. ಆಗ ಭೂಮಿಕಾ ಅವರು MLA ಅವ್ರಿಗೆ ಮಗಂಗೆ ಅವಮಾನ ಮಾಡಿರ್ತಾರೆ. ಅದನ್ನ MLA ಅವರೇ ಆಕಾಶ್ನ ಕಿಡ್ನಾಪ್ ಮಾಡಿಸಿರ್ತಾರೆ. ಈ ರೀತಿ ರೌಡಿಗಳು ತಲೆ ಓಡಿಸಿ ಆಕಾಶ್ನ ಕಿಡ್ನಾಪ್ ಮಾಡ್ತಾರೆ. ಆಕಾಶ್ಗೆ ಅರಿವೇ ಆಗೋದಿಲ್ಲ. ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡಕ್ ಹೋಗ್ತೀನಿ ಅಂತಾನೆ ತಲೆಯಲ್ಲೇ ಇಟ್ಕೊಂಡಿರ್ತಾನೆ. ಈ ಕಡೆ ಭೂಮಿಕಾ ಅವರು ಸ್ಕೂಲಲ್ಲೆಲ್ಲ ಆಕಾಶ್ನ ಹುಡುಕ್ತಾರೆ, ಆದ್ರೆ ಆಕಾಶ್ ಸಿಗೋದೇ ಇಲ್ಲ. ಆಗ ಮಲ್ಲಿಗೆ ಕಾಲ್ ಮಾಡಿ ಆಕಾಶ್ ಬಂದಿದ್ದಾನ ಅಂತ ಭೂಮಿಕಾ ಅವರು ಕೇಳ್ತಾರೆ. ಆಗ ಮಲ್ಲಿ ಅವರು, ಇಲ್ಲ ಅವನು ಮನೆಗೆ ಬಂದಿಲ್ಲ, ಎಲ್ಲೋದ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಅದೇ ಗೊತ್ತಿಲ್ಲ ಎಲ್ಲೋದ ಅಂತ. ಸೀದಾ ಮಲ್ಲಿ ಅವರು ಕೂಡ ಭೂಮಿಕಾ ಅವ್ರ ಹತ್ರ ಬರ್ತಾರೆ. ಅಯ್ಯೋ ಮಲ್ಲಿ ಅವ್ರು ಹೇಳ್ತಾರೆ, ಅಯ್ಯೋ ಅಕ್ಕ ಎಲ್ಲೋದ ಅವನು, ಮನೇಲೂ ಎಲ್ಲೂ ಕೂಡ ಕಾಣಿಸ್ತಾನೆ ಇಲ್ವಲ್ಲ ಆಕಾಶ್ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ.
ಇಲ್ಲಿ ನಂಗೆ ಯಾಕೋ ಗೌತಮ್ ಅವ್ರ ಮೇಲೆ ಅನುಮಾನ ಆಗ್ತಿದೆ. ಗೌತಮ್ ಅವರು ಬೆಳಿಗ್ಗೆ ಸಿಕ್ಕಿದ್ರು, ಇಲ್ಲಿಂದ ಹೊರಟೋಗ್ಬಿಡಿ ಅಂತ ಹೇಳಿದ್ದೆ. ಒಂದ್ ವೇಳೆ ಆಕಾಶ್ನ ಅವರೇ ಕರ್ಕೊಂಡು ಹೋಗ್ಬಿಟ್ರ ಹೇಗೆ? ಭೂಮಿಕಾ ಅವರು ಹಾಗಂತ ಯೋಚನೆ ಮಾಡ್ಕೊಂಡು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಫೋನಲ್ಲಿ ಗೌತಮ್ ಅವ್ರಿಗೆ ಫೋನ್ ಮಾಡು ಮಲ್ಲಿ ಅಂತ ಭೂಮಿಕಾ ಅವ್ರು ಹೇಳ್ತಾರೆ. ಆಗ ಮಲ್ಲಿ ಅವರು ನೀವೇ ಕಾಲ್ ಮಾಡಿ ಅಂತ ಹೇಳಿದಾಗ ನನ್ನ ಹತ್ರ ಅವ್ರ ನಂಬರ್ ಇಲ್ಲ, ನೀನೇ ಕಾಲ್ ಮಾಡು ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು ಫೋನ್ ಮಾಡಿ ಭೂಮಿಕಾ ಅವ್ರಿಗೆ ಕೊಡ್ತಾರೆ. ಆಗ ಗೌತಮ್ ಅವರು ಹೇಳು ಮಲ್ಲಿ ಅಂತ ಹೇಳಿದಾಗ ಮಲ್ಲಿ ಅಲ್ಲ ಭೂಮಿಕಾ ಅಂತ ಹೇಳ್ತಾರೆ. ಆಗ ಗೌತಮ್ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಹೇಳಿ ಭೂಮಿಕಾ ಅವ್ರೆ ಏನ್ ವಿಷಯ ಅಂತ ಕೇಳ್ತಾರೆ. ಅಲ್ಲ ಗೌತಮ್ ಅವರೇ, ನೀವ್ ಯಾಕೆ ಈ ರೀತಿ ಮಾಡಕ್ ಹೊರಟಿದ್ದೀರಾ? ನಿಮ್ಗೆ ನನ್ ಮೇಲೆ ಕೋಪ ಇರ್ಬೋದು, ಆದ್ರೆ ನನ್ ಮಗನ ಮೇಲೆ ಯಾಕೆ ಈ ರೀತಿ ಸೇಡ್ ತೀರ್ಸ್ಕೊತಾ ಇದ್ದೀರಾ ಅಂತ ಭೂಮಿಕಾ ಅವ್ರು ಕೇಳ್ತಾರೆ. ಆಗ ಗೌತಮ್ ಅವರು ಏನಾಯ್ತು ಭೂಮಿಕಾ ಅವರೇ, ನಿಮ್ಗೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಇಲ್ಲಿ ನನ್ ಮಗ ಆಕಾಶ್ ಎಲ್ಲಿ ಅಂತ ಕೇಳ್ತಾರೆ. ಆಗ ಆಕಾಶ್ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಗೌತಮ್ ಅವರು ಯಾಕೆ ಏನಾಯ್ತು, ಆಕಾಶ್ ಸ್ಕೂಲಲ್ಲಿ ಇಲ್ವಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಸಾಕು, ನೀವು ನಾಟಕ ಮಾಡ್ಬೇಡಿ, ನೀವೇ ಕರ್ಕೊಂಡು ಹೋಗಿದ್ದೀರಾ ಅಂತ ನಂಗೆ ಗೊತ್ತು ಅಂತ ಹೇಳ್ತಾರೆ. ಸುಮ್ನೆ ನನ್ ಮಗುನ ಕರ್ಕೊಂಡ್ ಬಂದ್ ಬಿಟ್ಬಿಡಿ ಅಂತ ಹೇಳ್ತಾರೆ. ಆಗ ಏನ್ ಮಾತಾಡ್ತಿದ್ದೀರಾ ನೀವು ಅಂತ ಗೌತಮ್ ಅವ್ರು ಕೇಳಿದಾಗ ನಾನು ಆಕಾಶ್ನ ಕರ್ಕೊಂಡ್ ಬಂದಿಲ್ಲ ಭೂಮಿಕಾ ಅವರೇ, ಹೇಳ್ತಿದ್ದೀರಾ ನೀವು ಅಂತ ಗೌತಮ್ ಅವರು ತಿರ್ಗಾನು ಕೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಭೂಮಿಕಾ ಅವ್ರಿಗೆ ತುಂಬಾನೇ ಭಯ ಆಗುತ್ತೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಭೂಮಿಕಾ ಅವ್ರಿಗೆ MLA ಅವರೇ ಮಾಡಿಸಿದಾರಾ ಅಂತ ಗೊತ್ತಾಗುತ್ತಾ, ಅಥವಾ ತನ್ನ ಮಗನಿಗೋಸ್ಕರ ಭೂಮಿಕಾ ಮತ್ತು ಗೌತಮ್ ಅವರು ಮತ್ತೆ ಒಂದಾಗ್ತಾರಾ? ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಚಾನಲನ್ನು ನೋಡೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.